ನೀವು ಎಷ್ಟು ಪ್ರೀತಿ ಇಟ್ಟಿದ್ದೀರಿ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಆಗುತ್ತೆ. ಯಥೇಚ್ಛವಾಗಿ ಯಾರ ಮೇಲೆ ಪ್ರೀತಿ ಇರುತ್ತೆ ತಾನ್ ತಾನಾಗಿ ಅದು ಉತ್ಪತ್ತಿ ಆಗುತ್ತೆ. ಬಹುಶಃ ನಾನು ಕೂಡ ಲಾಸ್ಟ್ ಕಳೆದ ಒಂದು ಇದ್ರಲ್ಲಿ ನೋಡಿದೆ ನಾನು, ಅದು ಎಷ್ಟು ಅದ್ಭುತ ನಾರಾಯಣಪ್ಪ ನಡೆಸ್ಕೊಡ್ತಾವ್ರಂತ ತುಂಬಾ ಖುಷಿ ಆಗ್ತದೆ. ಅದಕ್ಕೆ ನಾನು ಕೂಡ ಯಥೇಚ್ಛವಾಗಿ ತಾಯಲೂರು ಕಡೆ ಗಮನ ಕೊಡ್ತಾ ಇದ್ದೀನಿ. ಈಗಾಗಲೇ ಕೂಡ ಒಂದು ಗ್ರಾಮ ಪಂಚಾಯತಿ ನೂತನ ಕಟ್ಟಡವನ್ನು ಉದ್ಘಾಟನೆ ಮಾಡ್ಕೊಂಡು ಬಂದು ನಿಮ್ಮ ಕಾಲೇಜಿಗೆ ಉದ್ಘಾಟನೆ ಮಾಡಕ್ ಬಂದಿದ್ದೀನಿ. Next month maybe ninety nine percent ಈಗ ಆಗೋದಿಲ್ಲ. ನೂರು ಬೆಡ್ ಹಾಸ್ಪಿಟ್ಲು, ಹೆರಿಗೆ ಹಾಸ್ಪಿಟ್ಲು ಯಾರು ಮುಳಬಾಗಿಲಿಗೆ ಬರೋಬ್ಬರಿ ಹದಿನಾರು ಕೋಟಿಯಲ್ಲಿ ಒಂದು ಹೈಟೆಕ್ ಹಾಸ್ಪಿಟ್ಲನ್ನು ಉದ್ಘಾಟನೆಗೆ ಅಂದ್ರೆ ಗುದ್ಲಿ ಪೂಜೆಗೆ ಬರ್ತಾ ಇದ್ದೀನಿ. ಇದು ಆಲ್ರೆಡಿ ಮಾಡ್ಕೊಂಡ್ಬಂದು ಗಂಗ್ಲಿಗೊಂದು ಮತ್ತು ತಾಯ್ಲೂರಿಗೊಂದು ಮತ್ತು ಮುಳಬಾಗಿಲು ಟೌನ್ಗೊಂದು ಹೆರಿಗೆ ಹಾಸ್ಪಿಟ್ಲು. ಒಂದು ಏನು ಜನಾಭಾವ ಜಾಸ್ತಿ ಇರೋದ್ರಿಂದ ಏನು ನಮ್ಮ ಹೆಣ್ಮಕ್ಳಿಗೆ ತೊಂದರೆ ಆಗದಿರಲಿ ಕಾರಣಕ್ಕೋಸ್ಕರ, ಹೆರಿಗೆ ಹೆಣ್ಮಕ್ಳಿಗೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಗೌರ್ಮೆಂಟ್ನ ಪ್ರಶ್ನೆ ಮಾಡಿ ಒಂದು ಅನುದಾನವನ್ನು ತಂದಿದ್ದೀವಿ. ಈಗಾಗಲೇ ಉದ್ಘಾಟನೆಗೆ ಮತ್ತು ಶಂಕುಸ್ಥಾಪನೆಗೆ ಬರಬೇಕಾಗಿದೆ. ಸೊ ಅದರಿಂದ ಎಲ್ ಒ ಸಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನಾನು ಇವತ್ತು ಒಂದು ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಂದಾಗ ಇವತ್ತು ಸೆಷನ್ ಇತ್ತು. ಒಬ್ಬ ಇನ್ನೊಂದು ಪ್ರಾಬ್ಲಮ್ ಏನಂತಂದ್ರೆ ಸೆಷನ್ ಇವತ್ತು ಇರುತ್ತೆ ಅಂತ ಗೊತ್ತಿರಲಿಲ್ಲ, ಅರ್ಜೆಂಟ್ ಆಗುತ್ತೆ ಅನ್ಕೊಂಡಿದ್ವಿ. ಸೊ ಅವರ ಸ್ವಾರ್ಥಕ್ಕೋಸ್ಕರ ಕಾಂಗ್ರೆಸ್ನವರು ಇವತ್ತು ಸೆಷನ್ ಇಟ್ಕೊಂಡಿದ್ದಾರೆ, ಬಿಲ್ ಪಾಸ್ ಮಾಡೋಕ್ಕೋಸ್ಕರ. ಅದಕ್ಕೋಸ್ಕರ ನಾವು ಯಾರು ಬೈಕಾಟ್ ಮಾಡಿ ಹೋಗ್ಬಾರ್ದು ಅಂತ ನಮ್ಮ ನಮ್ಮ ಕಾರ್ಯಕ್ರಮ ಮುಗಿಯುತ್ತೆ ಬಂದಿದ್ದೀವಿ. ಇವತ್ತು ಸಾಕಷ್ಟು ಉದ್ಘಾಟನೆಗಳು ಇಟ್ಕೊಂಡಿದ್ದೀವಿ. ಮಾರ್ಚ್ ಹನ್ನೆರಡನೇ ತಾರೀಕಿಂದ ಕೋಲಾರ ಬರೋದು ಖಚಿತವಾಗಿದೆ. ಅದರಿಂದ ಹನ್ನೆರಡನೇ ತಾರೀಕು ಒಳಗಡೆ ಏನೇನು ವರ್ಕ್ಗಳು ಉದ್ಘಾಟನೆ ಮಾಡಬೇಕು ಎಲ್ಲ ಕಡೆ ಉದ್ಘಾಟನೆಗೆ ದಿನಕ್ಕೊಂದು ಎರಡು ಮೂರು ಉದ್ಘಾಟನೆಗಳು ಇಟ್ಕೊಂಡಿದ್ದೀವಿ. ಈ ಸಂದರ್ಭಕ್ಕೆ ಏನು ಕಳೆದ ಬಾರಿ ನಾನು ನಿಮಗೇನು ಮಾತು ಕೊಟ್ಟಿದ್ದೆ, ಇಲ್ಲಿ ಬಂದು ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಜೊತೆ ಇರ್ತೀನಿ, ದಯವಿಟ್ಟು ಯಾರು ಮಾತಾಡಬೇಡಿ. ನಾನು ಮೊದಲೇ ಒಂದು ಮಾತು ಹೇಳ್ಕೊಟ್ಟಿದ್ದೀನಿ, ಮನೆಗೆ ಬಂದ ಅತಿನ ಕಾಪಾಡಬೇಕಾದ್ರೆ ಕರ್ತವ್ಯ ಹೊಂದ್ಕೊಬೇಕಾಗುತ್ತೆ. ಯಾರೇ ನಿಮ್ಮ ಕಾಲೇಜಿಗೆ ಬಂದರೂ ಕೂಡ ನಿಮ್ಮ ಸೈಲೆಂಟು, ನಿಮ್ಮ ಶಿಸ್ತು, ನಿಮ್ಮ ಸಂಸ್ಕೃತಿ ತೋರಿಸುತ್ತೆ, ಹೌದಲ್ವಾ? ನನಗೆ ಇಷ್ಟವಾದ ಕಾಲೇಜು ಅಂದರೆ ಮುಳಬಾಗಿಲು ತಾಲೂಕಲ್ಲಿ ಗೌರ್ಮೆಂಟ್ ಕಾಲೇಜಲ್ಲಿ ಅದು ತಾಯಲೂರು ಕಾಲೇಜು. ಹಾಂ, ಸಾಕು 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 ಸಾಕು, ಓಕೆ. ಅದರಿಂದ ನನಗೆ ಬೇಕಾಗಿದ್ದೊಂದೇ, ನಾನು ನಿಮ್ಮ ಜೊತೆ ಇರ್ತೀನಿ. ಈಗಾಗಲೇ ಕಾಂಟ್ರಾಕ್ಟರ್ ಮಾತಾಡಿ ಎಲ್ಲ ವೈರಿಂಗ್ನ ಮುಗಿಸ್ಕೊಟ್ಟಿದ್ದೀವಿ. ಸೊ ಅವ್ರು ನನ್ನ ಮಾತು ಮರ್ಯಾದೆ ಕೊಟ್ಟು ಎಲ್ಲ ವರ್ಕ್ನ ಮುಗಿಸ್ಕೊಟ್ಟಿದ್ದಾರೆ. ನಾನು ನಿಮ್ಮ ಜೊತೆ ಇರ್ತೀನಿ, ನೀವು ನಮ್ಮ ಜೊತೆ ಇರಬೇಕು. ಹೇಗೆ ಅಂತಂದರೆ ತಂದೆ ತಾಯಿನ ಹೆಸರು ಕಾಪಾಡ್ತಕ್ಕಂಥ ಕರ್ತವ್ಯವನ್ನ, ಹೆಣ್ಮಕ್ಳು ಬಿಟ್ಟು ಹೋಗ್ಬೇಕಾದ್ರೆ ತವ್ರ ಮನೆನ ಕಾಪಾಡ್ತಕ್ಕಂಥ ಹೆಸರನ್ನ, ನೀವು ಓದಿರ್ತಕ್ಕಂಥ ಕಾಲೇಜಿನ ಹಿರಿಮೆಯನ್ನ ಕಾಪಾಡಬೇಕಾದ್ರೆ ಆ ಕರ್ತವ್ಯ ನೀವು ಹೊಂದ್ಕೊಬೇಕಾಗುತ್ತೆ. ರಿಸಲ್ಟ್ ಕೊಡೋ ಮುಖಾಂತರವಾಗಿ ಕಾಲೇಜ್ ನಂಬರ್ ಒನ್ ಆಗಬೇಕು. ಎಲ್ಲ ಕಾಲೇಜಿಗಿಂತ ನಿಮ್ಮ ಕಾಲೇಜು ನಂಬರ್ ಟಾಪ್ ಆದರೆ ನೀವು ನನಗೆ ಕೊಡ್ತಕ್ಕಂಥ ಒಂದು ಗಿಫ್ಟ್ ಅದು. ಅದರಿಂದ ನಿಮ್ಮ ಫ್ಯೂಚರ್ಗೋಸ್ಕರ ನಿಮ್ಮ ಫ್ಯೂಚರ್ಗೋಸ್ಕರ ದಯವಿಟ್ಟು ಯಾರು ಈ ಒಂದು ಈ ಈ ಒಂದು ಸ್ಟೇಜ್ನ ಯಾರು ಮರೆಯಕ್ಕೆ ಹೋಗ್ಬೇಡಿ. ಈ ಸ್ಟೇಜ್ ಮತ್ತೆ ವಾಪಸ್ ಬರಲ್ಲ ನಿಮಗೆ. ಸೊ ದಯವಿಟ್ಟು ಈ ಸ್ಟೇಜ್ನ ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಈ ನಿಮ್ಮ ಫ್ಯೂಚರ್ ಇನ್ your hand, ನಿಮ್ಮ ಫ್ಯೂಚರ್ ನಿಮ್ಮ ಕೈಯಲ್ಲಿದೆ ಇವತ್ತು. ಬಟ್ ಇದನ್ನ ಯಾರು ನೆಗ್ಲೆಕ್ಟ್ ಮಾಡಕ್ ಹೋಗ್ಬೇಡಿ. ನಾವು ಹಿಂದೆ ತಿರುಗಿ ನೋಡಿದಾಗ ನಮ್ಗೆ ಸಿಗ್ತಾ ಇಲ್ಲ ಫ್ಯೂಚರ್. ಇವತ್ತು ನಾಯಕರಾಗಿದ್ದೀವಿ, ಶಾಸಕರಾಗಿದ್ದೀವಿ, ಬಟ್ ಇಲ್ಲಿ ಕೂತಿರ್ತಕ್ಕಂಥ ಫ್ಯೂಚರ್ ಲೀಡರ್ಸ್ ಯಾರು ಏನೇನಾಗ್ತಾರೆ ಅಂತ ಗೊತ್ತಿಲ್ಲ. ಆದ್ರೆ ಒಂದು ಕ್ಷಣ, ಒಂದು ಮಾತು, ಒಂದು ಮನಸ್ಸು ನಿಮ್ಮ ಕಾಲೇಜ್ ಕಡೆ ಇರ್ಲಿ ಅಂತ ಹೇಳ್ತಾ ಇವತ್ತು ಯಥೇಚ್ಛ ಮಾಡಿ ಟಾಸ್ಕ್ ಫೋರ್ಸ್ ಮೀಟಿಂಗ್ ಇಟ್ಕೊಂಡಿದ್ದು ಮೂರು ಗಂಟೆಗೆ ನೀರಿನ ಅಭಾವ ಆ, ತೀರಿಸಲಿಕ್ಕೆ ಎಲ್ಲ ನಾಯಕರು ಸೇರಿ ಬಂದು ನಿಮ್ಗೆ ವಿಶೇಷ ಮಾಡಲಿಕ್ಕೆ ಬಂದಿದ್ದೀವಿ. ಆ ಸರಸ್ವತಿ ತಾಯಿ ತಮ್ಮೆಲ್ಲರಿಗೂ ಒಲಿಸ್ಲಿ, ಕಾಲೇಜಿನ ಹಿರಿಮೆನ ಕಾಪಾಡಲಿ, ನಿಮ್ಮೆಲ್ಲರೂ ಉತ್ಸಾಹ ಮತ್ತು ನಿಮ್ಮೆಲ್ಲರ ಹಿರಿಮೆ ಒಂದು ಗಗನ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೋಸ್ಕರ ಮತ್ತೊಮ್ಮೆ ನಾನೆಲ್ಲ ರೆಡಿ ಮಾಡಿ ಮತ್ತೆ ಬರ್ತೀನಿ. ನೆಕ್ಸ್ಟ್ ವರ್ಷ ಬರ್ತೀನಿ. ಕಾಂಪೌಂಡು ಮತ್ತು ಐಮನಸ್ಸು ಮತ್ತು ಎಲ್ಲ ರೂಮ್ಸ್ ರೆಡಿ ಮಾಡಿ ಮತ್ತೆ ನಿಮ್ಮ ಕಾಲೇಜಿಗೆ ಬರ್ತೀನಿ ಅಂತ ಹೇಳ್ತಾ ಎಲ್ಲ ಕಿರಿಯರು, ಎಲ್ಲ ಜೂನಿಯರ್ಸು ಸೀನಿಯರ್ಸ್ಗೆ ಒಳ್ಳೇದಾಗ್ಲಿ ಅಂತ ಶುಭಾಶಯ ತಿಳಿಸಿ, ಅದೇ ಸೀನಿಯರ್ಸು ಜೂನಿಯರ್ಸ್ಗೆ ನೀವು ಕೂಡ ಒಳ್ಳೇದಾಗ್ಲಿ ಅಂತ ಬಯಸಿ ಅಂತ ಹೇಳ್ತಾ ನಿಮ್ಮ ಕಾಲೇಜು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ.